ಗುಡ್ ಮಾರ್ನಿಂಗ್, ನನ್ನ ಹೆಸರು ಪ್ರಸಾದ್ ಅಂತೇಳಿ. ಆ, ನಾವು ಸತಿ ಒಂದು ಫೈವ್ ಇಯರ್ಸ್ ಆಯಿತು ಅವ್ರಿಗೆ ಮದುವೆ ಆಗಿತ್ತು. ಫೋರ್ ಇಯರ್ಸ್ದಿಂದ ಅಂದರೆ ಮದುವೆ ಆದಮೇಲೆ ಎರಡು ಸತಿ ಅವರಿಗೆ ಅಬಾರ್ಷನ್ ಆಗಿತ್ತು. ಆಂಧ್ರದಲ್ಲಿ ನಾವು ಕೊಟ್ಟಿದ್ವಿ. ಎರಡು ಸಲ ಅಬಾರ್ಷನ್ ಅಂದರೆ ಒಂದು ಸರಿ ನಾಲ್ಕು ತಿಂಗಳಾಗಿ, ಇನ್ನೊಂದು ಸರಿ ಐದು ತಿಂಗಳಾಗ ಅಬಾರ್ಷನ್ ಆದಾಗ ಅವ್ರಿಗೆ ಏನಾಯ್ತಂದರೆ ಫುಲ್ಲು ಫ್ಯಾಟ್ ದಪ್ಪ ಆಗಿಬಿಟ್ಟಿದ್ರು ಅವರು. ದಪ್ಪ ಆದಾಗ ಏನಾಯ್ತಂದರೆ ಹಾಸ್ಪಿಟಲ್ಗೆ ಹೋಗಿ ಚೆಕಿಂಗ್ ಮಾಡ್ಸ್ಕೊಂಡು ಇದು ಮಾಡ್ಸ್ಕೊಂಡಾಗ ನಿಮ್ಗೆ ಇನ್ನು ಮಕ್ಕಳಾಗಂಗಿಲ್ಲ ಅಂತ ಹೇಳಿ ಹೇಳ್ಬಿಟ್ಟಿದ್ರು ಅವ್ರಿಗೆ. ಆ, ಹೊಟ್ಟೆಯಲ್ಲಿ ಇನ್ಫೆಕ್ಷನ್ ಆಗಿತ್ತು, ಏನೋ ಗರ್ಭಚೀಲದ ಮೇಲೆ ನೀರುಗುಳ್ಳೆ ಅಂತ ಹೇಳಿ ಬರುತ್ತೆ, ಆ ಟೈಪಲ್ಲಿ ಬಂದಿದ್ಕೆ ಅವ್ರಿಗೆ ಮಕ್ಕಳಾಗಂಗಿಲ್ಲ ಅಂತ ಹೇಳಿದರು. ನಾವು ನಮ್ಮ ಸಾರ್ ಹತ್ರ ಸಜೆಷನ್ ತಗೊಂಡು ಅವ್ರಿಗೆ ಕೊಟ್ಟಿದ್ವಿ. ಇವಾಗ ಟ್ವೆಂಟಿ ಡೇಸ್ ಐತೆ, ಬೇಬಿ ಹುಟ್ಟಿದೆ.
ಏನೇನು ಕೊಟ್ಟಿದ್ದೀರಿ?
ಸರ್,
ಏನೇನು ಕೊಟ್ರಿ ಅಂತ?
ಏನೇನಂದ್ರೆ ಅವ್ರು ಫಸ್ಟ್ಲಿಂದ ಕೊಟ್ಟಿರ್ತೀವಲ್ಲ ಸರ್ ಅವ್ರಿಗೆ. ಅಲ್ಲಿ ನಾವು ನೀವು ಹೇಳ್ದ ನೀವು ಹೇಳಿದ ಥರನೇ ಪ್ರೆಗ್ನೆನ್ಸಿ ಲೇಡಿದು ಅವರು ಲಿಸ್ಟ್ ನೋಡ್ರಿ, ಅವರು ಡಾಕ್ಟ್ರು ಕೊಟ್ಟಿರ್ತಾರಲ್ಲ ಅಂತಂದ್ರಲ್ಲ, ಅದರಲ್ಲಿ ಬಂದಿದ್ರು ಐರನ್ನು ಮತ್ತು ಜಿಂಕು, ಆಮೇಲೆ ಕ್ಯಾಲ್ಸಿಯಮು ಇಂಥವಂತ ಕಡಿಮೆ ಇದಾವೆ ಅಂತ ಹೇಳಿ ಬಂದಿತ್ತು.
ಪ್ರಿಸ್ಕ್ರಿಪ್ಷನ್ ಅಲ್ಲಿ ಇದ್ದಿದ್ದೆ ನೀವು ಕೊಟ್ಟಿದ್ದೀರಾ.
ಹೌದು ಹೌದು ಅದನ್ನ ನಾವು Suggestion ನಮ್ಮ ಸಾರಿಗೆ ಕೇಳಿದ್ವಿ.
That's what that's what.
ಅದ್ರ ಪ್ರಕಾರನೇ ನಾವು ಫಸ್ಟ್ ಏನು ಮಾಡಿದ್ವಿ, ಫಸ್ಟ್ ನೋನಿ, ಸ್ಪಿರುಲಿನಾ, ಆಮೇಲೆ ಫ್ಲ್ಯಾಕ್ಸ್ ಆಯಿಲು ಈ ಟೈಪ್ ಕೊಟ್ವಿ. ಸ್ಟೆಪ್ ಬೈ ಸ್ಟೆಪ್ ಕೊಟ್ಟಿದ್ವಿ. ಒಂದು ಫೈವ್ ಮಂತ್ಸ್ ಕೊಟ್ಟಿದ್ವಿ. ಫೈವ್ ಮಂತ್ಸ್ ಕೊಟ್ಟಿದ ಮೇಲೆ ಅವ್ರಿಗೆ ಏನು ಪ್ರಾಬ್ಲಮ್ ಇತ್ತಲ್ಲ ಅದು ಕ್ಲಿಯರ್ ಆಯಿತು. ಅದು ಕ್ಲಿಯರ್ ಆದಮೇಲೆ ಅಗೇನ್ ಮತ್ತೆ ಅವ್ರಿಗೆ ಮಕ್ಕಳಿಗಾಗಿ ನಾವು ಸಜೆಷನ್ ಮಾಡಿದ್ವಿ. ಇವಾಗ ಟ್ವೆಂಟಿ ಡೇಸ್ ಆಯಿತು, ಅವ್ರಿಗೆ ಬೇಬಿ ಡೆಲಿವರಿ ಆಗಿದೆ
ಅವ್ರ ಏಜ್ ಎಷ್ಟಿದೆ?
ಕಂಗ್ರ್ಯಾಚುಲೇಷನ್.
ವಿಮೆನ್ ಏಜ್ ಎಷ್ಟಿದೆ ಸರ್?
ಮತ್ತೇನೇನು ಕೊಟ್ರಿ?
ಮೇಡಮ್.
ಅವ್ರ ಏಜ್ ಎಷ್ಟಿದೆ? Women age.